ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಹಾಸನ್ ಸ್ಟೈಲ್ ಕಡುಬು, ಅದರಲ್ಲೂ ನಮ್ಮಮ್ಮ ಹೇಗೆ ಮಾಡ್ತಾರೆ ಆ ಥರ ಕಡುಬಿನ ರೆಸಿಪಿನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಆಲ್ಮೋಸ್ಟ್ ನೈಟೇನೆ ಅಕ್ಕಿನೆಲ್ಲ ವಾಶ್ ಮಾಡಿಕೊಂಡು, ಇಲ್ಲಿ ಒಂದು ಗ್ಲಾಸ್ ಕಾಲು ಗ್ಲಾಸಷ್ಟು ಅಕ್ಕಿನ ವಾಶ್ ಮಾಡಿಕೊಂಡು ಅದನ್ನು ಈ ಥರ ಸ್ಟ್ರೈನರಲ್ಲಿ ಸ್ಟ್ರೈನ್ ಮಾಡಿಟ್ಟಿದ್ದೆ. ಏನೂ ನೆನೆಸಿಲ್ಲ, ಜಸ್ಟ್ ವಾಶ್ ಮಾಡಿ ಸ್ಟ್ರೈನ್ ಮಾಡಿಬಿಟ್ಟು ನೈಟು ಬಿಟ್ಟಿರೋದಷ್ಟೇ. ಈಗ ಬೆಳಗ್ಗೆ ನಾನು ಅದನ್ನು ಇವಾಗ ನೋಡಿ ತುಂಬ ನೀಟಾಗಿ ಒಣಗ್ದಂಗೆ ಆಗಿದೆ, ನೀರು ನೀರು ಅಂಶ ಇರೋದಿಲ್ಲ. ಇಲ್ಲ ಅಂದರೆ ಬೇಕು ಅಂದರೆ ನೀವು ಒಂದು ಬಟ್ಟೆ ಮೇಲೂ ಕೂಡ, ಕಾಟನ್ ಬಟ್ಟೆ ಮೇಲೆ ಅದ್ರ ಮೇಲೆ ಸ್ಪ್ರೆಡ್ ಮಾಡಿಕೊಂಡು ಕೂಡ ಬಿಡ್ಬೋದು. ಬಟ್ ಕಡಿಮೆ ಕ್ವಾಂಟಿಟಿ ಇರೋದ್ರಿಂದ ಈ ಥರ ಮಾಡಿದ್ರೂ ಓಕೆ, ನೀರಂಶ ಎಲ್ಲ ಹೋಗ್ಬಿಟ್ಟಿರುತ್ತೆ. ಇವಾಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ತರಿ ತರಿಯಾಗಿ ಈ ರವಾ ಸೈಜ್ ಇರುತ್ತಲ್ಲ, ರವಾ ಸೈಜ್ಗಿಂತ ಒಂಚೂರು ದಪ್ಪನಾರು ಇರ್ಬೋದು, ಇಲ್ಲ ನಿಮಗೆ ಇನ್ನೊಂದು ಸ್ವಲ್ಪ ಸ್ಮೂತ್ ಬೇಕು, ತರಿ ತರಿ ಬೇಡ ಅಂತ ಹೇಳಿದ್ರೆ ರವೆಗಿಂತ ಇನ್ನೂ ಒಂದು ಸ್ವಲ್ಪ ಸಣ್ಣಕ್ಕೆ ನೀವು ಅದನ್ನು ಗ್ರೈಂಡ್ ಮಾಡ್ಕೊಳ್ಳಿ. ನೀರೇನು ಹಾಕೋಗಿಲ್ಲ, ಹಾಗೆ ಗ್ರೈಂಡ್ ಮಾಡ್ಕೋಬೇಕು. ನನ್ನ ಕನ್ಸಿಸ್ಟೆನ್ಸಿ ಯಾವ ಥರ ಇರುತ್ತೆ ನೋಡಿ, ಆ ಥರ ತೋರಿಸಿದ್ದೀನಿ. ನಾನಿಲ್ಲಿ ಒಂದು ಕ್ಲಾ ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಇಲ್ಲಿ ನಾನು ಒಂದೂವರೆ ಗ್ಲಾಸಷ್ಟು ಸ್ವಲ್ಪ ನೀರನ್ನ ತಗೋತಾ ಇದ್ದೀನಿ ಒಂದು ಬಾಣಲಿಲಿ. ಇಲ್ಲಿ ನಾನು ಬಾಣಲಿಲೇ ಮುದ್ದೆ ಥರ ನಾವು ಮಾಡ್ಕೋಬಹುದು. ಇದಕ್ಕೆ ಸ್ವಲ್ಪ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಂಡು, ಜೀರಿಗೆ ಇದಕ್ಕೆ ಆಪ್ಷನಲ್ಲು. ಇದು ಆಲ್ಮೋಸ್ಟ್ ಹಾಸನ್ ಸ್ಟೈಲ್ ಅಂದರೆ ಜೀರಿಗೆನ ಹಾಕೇ ಹಾಕ್ತಾರೆ ಎಲ್ಲರೂ ಕೂಡ. ಅದಕ್ಕೆ ನಾನು ಜೀರಿಗೆನ ಇದರಲ್ಲಿ ಯೂಸ್ ಮಾಡ್ತಿದ್ದೀನಿ. ಆ್ಯಂಡ್ ಜೀರಿಗೆನೂ ಕೂಡ ನಮ್ಮ ಡೈಜೆಷನ್ಗೆ ತುಂಬಾ ಒಳ್ಳೆಯದು. ಹಾಗಾಗಿ ಮಲೆನಾಡು ಸೈಡ್ ಮಾಡ್ತಾರೆ ಅಂದರೆ ಅವರು ಅಕ್ಕಿ ಕಡುಬು ಮಾಡ್ತಾರೆ, ಮತ್ತು ಇದೇ ಥರನೇ ಅಕ್ಕಿನ ಇನ್ನೂ ಸಣ್ಣದಾಗಿ ಮಾಡಿಕೊಂಡು ಕುಟ್ಟಿ ಕಡುಬು ಮಾಡ್ತಾರೆ. ಅದು ಮಲೆನಾಡು ಸ್ಟೈಲು. ಇದು ನಾವು ಹಾಸನ್ ಸ್ಟೈಲಲ್ಲಿ ಈ ಥರನೇ ಮಾಡೋದು. ಆ್ಯಂಡ್ ನಾವು ಏನು ನಾವು ಮಿಕ್ಸಿಯಲ್ಲಿ ರುಬ್ಬಿಟ್ಕೊಂಡಿದ್ವಿ ಅದನ್ನು ಸ್ವಲ್ಪ ಹಾಗೆ ನೀರಲ್ಲಿ ಹಾಕ್ಕೊಂಡು ಇವಾಗ ಸ್ವಲ್ಪ ಈಗ ಒಂದು ಸ್ಪೂನಷ್ಟು ಹಾಕಿದ್ದೀನಿ ಅಷ್ಟೇ. ಈಗ ನೀರು ಚೆನ್ನಾಗಿ ಬಾಯ್ಲ್ ಆದಮೇಲೆ ಈಗ ರುಬ್ಬಿರೋ ಅಂಥದ್ದನ್ನ ನಾವು ಹಾಕ್ಕೋಬೇಕಾಗುತ್ತೆ. ಹಾಕ್ಕೊಂಡು ನಾವು ಮುದ್ದೆ ಹೇಗೆ ಮಾಡ್ತೀವಿ ಅದಕ್ಕಿಂತ ಅಷ್ಟು ಬಿಡೋ ಅವಶ್ಯಕತೆ ಏನಿಲ್ಲ. ಇದನ್ನು ಚೆನ್ನಾಗಿ ಹಾಕ್ಕೊಂಡಾದಮೇಲೆ ಒಂದು ರೌಂಡ್ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಒಂದು three to five minutes low ಫ್ಲೇಮಲ್ಲಿ ಬಿಟ್ಟು ಬಿಟ್ಟರೆ ಆಯಿತು. ಚೆನ್ನಾಗಿ ಅದು ಬೆಂದಿರುತ್ತೆ. ಇದರಲ್ಲಿ ಬೆಂದು ಇಲ್ಲಿ ಇನ್ ಕೇಸ್ ಇದರಲ್ಲಿ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಬೆಂದಿದ್ರೂ ಪರವಾಗಿಲ್ಲ, ಏಕೆಂದರೆ ನಾವು ಮತ್ತೆ ಬೇಯಿಸ್ತೀವಿ. ನಾವು ಇಡ್ಲಿ ಪಾತ್ರೆಯಲ್ಲಿ ಇಟ್ಟು ಮತ್ತೆ ನಾವು ಅದನ್ನು ಬೇಯಿಸ್ತೀವಿ. ಹಾಗಾಗಿ ಇಲ್ಲಿ ನಮಗೆ ಒಂದು ಕನ್ಸಿಸ್ಟೆನ್ಸಿ, ಒಂದು ನಾವು ಕಡುಬು ಮಾಡೋ ಕನ್ಸಿಸ್ಟೆನ್ಸಿ ಅಷ್ಟು ಬಂದರೆ ಸಾಕು. ಒಂದು ಇಲ್ಲ fifty to seventy five percent ಬೆಂದರೆ ಸಾಕಾಗುತ್ತೆ. ಇವಾಗ ನೋಡಿ, ಈಗ ನೀಟಾಗಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ತ್ರೀ ಟು ಫೈವ್ ಮಿನಿಟ್ಸು ಮುಚ್ಚಿಬಿಟ್ಟು ಹಾಗೆ ಬೇಯೋದಕ್ಕೆ ಬಿಟ್ಕೊ ಬಿಟ್ಬಿಡೋಣ. ಇದರಲ್ಲಿ ನಿಮಗೆ ತುಂಬ ಜಾಸ್ತಿ ಬೇಕು ಅಂತ ಹೇಳಿದರೆ ನಾನು ಆವಾಗಲೇ ಹೇಳಿದಾಗೆ ಒಂದು ಕಾಟನ್ ಬಟ್ಟೆ ಮೇಲೆ ಇಲ್ಲ ಕಾಟನ್ ಟವಲ್ ಮೇಲೆಲ್ಲ ನೀವು ಅಕ್ಕಿನ ನೈಟೇ ನೀವು ಸ್ಪ್ರೆಡ್ ಮಾಡಿ ಬಿಟ್ಬಿಡ್ಬೋದು. ಇಲ್ಲ ಅಂತಂದರೆ ನೀವು ಮಾರ್ನಿಂಗು ಕೂಡ ಜಸ್ಟ್ ಆವಾಗಲೇ ವಾಶ್ ಮಾಡಿ ಸ್ವಲ್ಪ ಕಾಟನ್ ಬಟ್ಟೆ ಮೇಲೆ ಒಂದು ಅರ್ಧ ಗಂಟೆ ಬಿಟ್ಟು ಜಸ್ಟ್ ಆವಾಗಲೂ ಕೂಡ ಬೆಳಗ್ಗೆನೂ ಕೂಡ ದಿಢೀರಂತನೂ ಕೂಡ ಮಾಡ್ಕೋಬೋದು. ಇವಾಗ ನೋಡಿ, ಚೆನ್ನಾಗಿ ಒಂದು ಐದು ನಿಮಿಷ ಆದಮೇಲೆ ಈ ಥರ ನೀರೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಈ ಥರ ಗಟ್ಟಿಯಾಗಿದೆ. ಇನ್ ಕೇಸ್ ಈ ಟೈಮಲ್ಲಿ ನಿಮಗೆ ಗಟ್ಟಿಯಾಗಿದೆ ಅಂತ ಹೇಳಿದ್ರೆ ಸ್ವಲ್ಪ ಹಾಟ್ ವಾಟರ್ನ ಕೂಡ ಯೂಸ್ ಮಾಡ್ಕೋಬೋದು. ಇಲ್ಲಿ ನಾನು ನೋಡಿ ಹೇಗೆ ಬೆಂದಿದೆಯಾ ಅಂತ ಚೆಕ್ ಮಾಡೋದಕ್ಕೆ ತಣ್ಣೀರಲ್ಲಿ ಕೈನ ಇಟ್ಬಿಟ್ಟು ಈಗ ತಗೊಂಡು ಚೆಕ್ ಮಾಡ್ತಿದ್ದೀನಿ. ಇವಾಗ ಅದನ್ನು ನಾವು ಬಾಲ್ಸ್ ಥರ ಯಾವ ಥರ ಶೇಪ್ ಬೇಕು ಆ ಥರ ಮಾಡ್ಕೋಬೋದು. ನಮ್ಮಮ್ಮ ಏನು ಮಾಡ್ತಾರೆ ಅಂತ ಹೇಳಿದರೆ ಇಡ್ಲಿ ಸೈಜ್ಗಿಂತ ಇನ್ನೂ ಸ್ವಲ್ಪ ದೊಡ್ಡದಾಗಿ ಮಾಡ್ತಾರೆ. ಬಟ್ ನನ್ನ ಮಗಳಿಗೆ ಈ ಥರ ಪುಟ್ಟ ಪುಟ್ಟ ಸೈಜ್ದು ಇಷ್ಟ, ಹಾಗಾಗಿ ನಾನು ಈ ಥರ ಮಾಡ್ತಾಯಿದ್ದೀನಿ. ನೀವು ಈ ಥರ ಫ್ಲ್ಯಾಟಾಗಾದರೂ ಮಾಡ್ಕೋಬೋದು, ಇಲ್ಲ ರೌಂಡಾಗಾದ್ರು ಮಾಡ್ಕೋಬೋದು. ಅದು ನಿಮ್ಮ ಚಾಯ್ಸ್, ನಿಮಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು. ಇಲ್ಲಿ ನನ್ನ ಮಗಳಿಗೋಸ್ಕರ ನಾನು ಈ ಥರ ಸೈಜ್ ಮಾಡ್ಕೋತಾ ಇರೋದು. ಆ್ಯಂಡ್ ನೋಡಿ, ಇದರಲ್ಲಿ ಆಲ್ಮೋಸ್ಟು ನನಗೆ ಒಂದು ಟ್ವೆಂಟಿ ಟು ಟ್ವೆಂಟಿ ಫೈವ್ ಕಡುಬುಗಳಾಯಿತು ಈ ಸೈಜ್ದು. ಆ್ಯಂಡ್ ಇಬ್ಬರಿಗಾದರೆ ಇದು ಓಕೆ. ನಾನು ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡಿ ತೋರಿಸ್ತಾ ಇರೋದು. ತುಂಬ ಜಾಸ್ತಿ ಕ್ವಾಂಟಿಟಿ ಮಾಡ್ಕೊಳ್ಳೋದಾದರೆ ಸ್ವಲ್ಪ ದೊಡ್ಡ ಪಾತ್ರೆ ಇಟ್ಕೊಂಡು ನೀಟಾಗಿ ಮಾ ದೊಡ್ಡ ಪಾತ್ರೆ ಇಟ್ಕೊಂಡು ಮಾಡ್ಕೊಳ್ಳಿ. ಆವಾಗ ನೀಟಾಗಿ ನಿಮಗೆ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆಲ್ಲ ಈಸಿ ಆಗುತ್ತೆ. ಇವಾಗ ನೋಡಿ, ನಾನೊಂದು ರೌಂಡ್ ಥರನೂ ಮಾಡಿ ತೋರಿಸ್ತೀನಿ. ಆ್ಯಂಡ್ ಇದಕ್ಕಿಂತನೂ ಕೂಡ ಚಿಕ್ಕ ಚಿಕ್ಕದಾಗೂ ಮಾಡ್ಕೋಬೋದು. ಈ ಮಲೆನಾಡು ಸೈಡೆಲ್ಲ ಪುಟ್ಟ ಪುಟ್ಟ ಗೋಲಿ ಸೈಜ್ ಇರ್ಬೋದು, ಅದಕ್ಕಿಂತ ಒಂಚೂರು ದೊಡ್ಡದು ಆ ಥರ ಸೈಜ್ದೆಲ್ಲ ಮಾಡ್ತಾರೆ. ಆ ಥರನೂ ಕೂಡ ನೀವು ಮಾಡ್ಕೋಬೋದು. ಆ್ಯಂಡ್ ನಾನು ಇವಾಗ ಎಲ್ಲನೂ ಕೂಡ ಮಾಡಿಟ್ಕೊಂಡಿದ್ದೀನಿ. ಈಗ ನಾನು ಇಡ್ಲಿ ಪಾತ್ರೆನ ಆಲ್ರೆಡಿ ಅದನ್ನು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೆ. ಇವಾಗ ಅದ್ರ ಮೇಲೆ ನಾವು ಮಾಡಿರೋ ಅಂಥ ಎಲ್ಲ ಕಡುಬುಗಳನ್ನು ಕೂಡ ಎಲ್ಲನೂ ಒಂದೊಂದಾಗಿ ಜೋಡಿಸ್ಕೊಂಬರೋಣ. ಇದನ್ನು ನೀವು ಒಂದು ಹತ್ತು ನಿಮಿಷ ಇದರಲ್ಲೇ ಬೇಯಿಸ್ಕೊಂಡ್ರಾಯ್ತು. ಯಾಕೆಂದರೆ ಮುಂಚೆನೇ ನಾವು fifty to seventy five percent already ಬೇಯ್ ಬೆಂದಿದೆ. ಇವಾಗ ಇದು ಹೇಗೆ ಬೆಂದಿದೆ ಅಂತ ಹೇಗೆ ತಿಳ್ಕೊಳ್ಳೋದು ಅಂದರೆ, ಹತ್ತು ನಿಮಿಷ ಆದಮೇಲೆ ಕೈಯಲ್ಲಿ ಸ್ವಲ್ಪ ಮುರ್ಕೊಂಡು ಒಂಚೂರು ಒಂದರಲ್ಲಿ ಪ್ರೆಸ್ ಮಾಡಿ ನೋಡಿದಾಗ ಅದು ಹಿಟ್ಟು ಥರ ಇದೆಯಾ ಇಲ್ಲ ಚೆನ್ನಾಗಿ ಬಂದು ಬೆಂದಿದೆಯಾ ಅಂತ ಗೊತ್ತಾಗುತ್ತೆ ನಿಮಗೆ ಅನ್ನ ಮಾಡಿದಾಗ ಯಾವ ಥರ ಇರುತ್ತೆ. ಇವಾಗ ಇದು ರೆಡಿಯಾಗಿದೆ, ಅದು ಬೇಯ್ತಾ ಇರಲಿ. ಅಷ್ಟೊತ್ತಿಗೆ ನಾನು ನಿಮಗೆ ಇಲ್ಲಿ ಚಿಕನ್ ಹುರ್ಬಾಡ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ಇಂಗ್ರೀಡಿಯೆಂಟ್ಸ್ ಇಷ್ಟೇ ಬೇಕಾಗಿರೋದು: ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಮತ್ತು ಸ್ವಲ್ಪ ಮೆಣಸನ್ನ ಕುಟ್ಟಿ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆಗೆ ಒಂದು ಎರಡರಿಂದ ಮೂರು ಸ್ಪೂನ್ ಎಣ್ಣೆಗೆ ನಾನು ಇಲ್ಲಿ ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ತೊಗೊಂಡು ಹಾಕೋತಾ ಇದ್ದೀನಿ. ಈರುಳ್ಳಿ ಇದಕ್ಕೆ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಟೇಸ್ಟು. ಇದು ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇದನ್ನು ನಾವು ಯಾವುದ್ರಲ್ಲಿ ಮಾಡ್ತಿರೋದು ಅಂತಂದರೆ, ಇದಕ್ಕೆ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಡ್ತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಕರಿಬೇವು, ನೀವೆಲ್ಲ ಫಸ್ಟೇ ಕರಿಬೇವು ಬೆಳ್ಳುಳ್ಳಿ ಎಲ್ಲ ಹಾಕ್ಕೋಬೋದು, ಇದೇ ಥರನೇ ಹಾಕ್ಕೋಬೇಕು ಅಂತ ಏನಿಲ್ಲ. ಹಾಕ್ಕೊಂಡು ಇವಾಗೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಮೊಟ್ಟೆ ಕೋಳಿ ಏನು ಬರುತ್ತೆ ಅದನ್ನು ಸಾಂಬಾರು ಮಾಡಿರೋದನ್ನ ಸಪ್ರೇಟಾಗಿ ತಗೊಂಡು, ಈಗ ಸಾಂಬಾರಿಗೆ ಸ್ವಲ್ಪ ಚಿಕನ್ ಬಿಟ್ಟು ಇದಕ್ಕೆ ಸ್ವಲ್ಪ ಸಪ್ರೇಟಾಗಿ ಅದರಲ್ಲಿರೋ ಚಿಕನ್ನ ತೆಗೆದು ಹಾಕಿ ಅದ್ರ ಮೇಲೆ ಸ್ವಲ್ಪ ಕುಟ್ಟಿರೋ ಅಂಥ ಮೆಣಸಿನ ಪೌಡರ್ನ ಕೂಡ ಹಾಕೋತಾ ಇದ್ದೀನಿ. ಇಷ್ಟೇ, ಬೇರೆ ಏನೂ ಇಲ್ಲ, ಏನೂ ಮಸಾಲೆ ಹಾಕೋಂಗಿಲ್ಲ, ಏನಿಲ್ಲ. ಯಾಕೆಂದರೆ ಆ ಸಾಂಬಾರಲ್ಲಿ ಆಲ್ರೆಡಿ ಅದು ಚೆನ್ನಾಗಿ ಬೆಂದಿರುತ್ತೆ. ಇದರಲ್ಲಿ ನೀವು ಬ್ರಾಯ್ಲರ್ ಚಿಕನಲ್ಲೂ ಕೂಡ ಮಾಡ್ಕೋಬೋದು ಇದೇ ಥರನೇ. ನೋಡಿ ಇವಾಗ ರೆಡಿಯಾಗಿದೆ ಚಿಕನ್ ಹುರುಬಾಡು. ಇಷ್ಟೇ, ನಾಟಿ ಕೋಳಿಲೂ ಕೂಡ ಸೇಮ್ ಪ್ರೊಸೀಜರು, ಆರಾಮಾಗಿ ಮಾಡಿಕೊಂಡು ತುಂಬ ಟೇಸ್ಟಿಯಾಗಿರುತ್ತೆ, ಸೈಡ್ ಡಿಶ್ ಥರ ಚೆನ್ನಾಗಿರುತ್ತೆ. ಇವಾಗ ನೋಡಿ ಚಿಕನ್ ಹುರುಬಾಡು ಕೂಡ ರೆಡಿಯಾಗಿದೆ. ಇವಾಗ ಬನ್ನಿ ತೋರಿಸ್ತೀನಿ ಹೇಗೆ ಅಂತ ಹೇಳಿ. ನಾನು ಕಡುಬು ಕೂಡ ರೆಡಿಯಾಗಿದೆ, ಪ್ಲೇಟಿಂಗ್ ಮಾಡಿ ತೋರಿಸ್ತೀನಿ. ಇವಾಗ ಕಡುಬು ಜೊತೆಗೆ ಚಿಕನ್ ಸಾಂಬಾರು, ಚಿಕನ್ ಸಾಂಬಾರು ಅಂತ ಇಲ್ಲ, ಇದಕ್ಕೆ ಅವರೆಕಾಳು ಸಾಂಬಾರು, ಹಿತ್ಕಿದ ಅವರೆಕಾಳು ಸಾಂಬಾರು ಕೂಡ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಮೊಟ್ಟೆ ಕೋಳಿ ಸಾಂಬಾರು ಮಾಡಿದ್ದೀನಿ, ಅದರಲ್ಲೇ ಚಿಕನ್ ಹುರುಬಾಡು ಮಾಡಿರೋದ್ರಿಂದ ಅದನ್ನು ಪ್ಲೇಟಿಗೆ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಒಂದ್ಸತಿ ಟ್ರೈ ಮಾಡಿ, ನಿಮಗೂ ಕೂಡ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಇನ್ನು ನನ್ನ ಚಾನಲ್ನ ನಿಮಗೆ ಇಷ್ಟ ಆಯಿತು ಅಂತಂದರೆ ಸಬ್ಸ್ಕ್ರೈಬ್ ಮಾಡಿಕೊಡಿ. ನನ್ನ ನಾನು ಮಾಡ್ತಿರೋ ಅಡುಗೆ ಎಲ್ಲ ಇಷ್ಟ ಆಯಿತು ಅಂದರೆ ಒಂದೇ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you everyone.